ಮಾತೆರೆಗ್ಲ ನಮಸ್ಕಾರ. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿತ ವಿಡಿಯೋಡ್ ಯಾನ್ ದೇಹಗ್ ತಂಪಾಯಿನ ಪ್ರಕೃತಿಡೆ ತಿಕ್ಕುನ ಒಂಜಿ ಗಿಡತ ತಪ್ಪುದ ಜ್ಯೂಸ್ ಮಲ್ತೊಂದುಲ್ಲೆ. ಉಂದೆನ್ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಈ ತಪ್ಪುದ ಜ್ಯೂಸು ಮಸ್ತ್ ತಂಪು. ಈ ತಪ್ಪುದ ಜ್ಯೂಸನ್ನ ಆಲ್ರೆಡಿ ಯಾನ್ ಒರ ವಿಡಿಯೋ ಮಲ್ತ್ ಪಾಡ್ದೆ. ಅಂಚ ಅವು ಆತ್ ಕ್ಲಿಯರ್ ಇಜ್ಜಿ ಪಂದ್ ನನೊರ ಮಲ್ತ್ ಪಾಡ್ಲೆ ಪಂದ್ ರಿಕ್ವೆಸ್ಟ್ ಬತ್ತ್ಂಡ್. ಅಂಚ ಕುಡೊರ ಮಲ್ತೊಂದುಲ್ಲೆ. ಮಸ್ತ್ ಶೋಕ ಆಪುಂಡು. ಒಲ್ಪ ತಿಕ್ಕಂಡಲ ಈ ತಪ್ಪುದ ಜ್ಯೂಸ್ನ ಪರಂದೆ ಪೋಡ್ಚಿ, ಪರ್ರೆಗ್ಲ ಖುಷಿ ಆಪುಂಡು. ಮುಲ್ಪ ಎನ್ನ ಅಕ್ಕ ತಪ್ಪುನ್ ಪೂರ ದೆತ್ತೊಂದುಲ್ಲೆರ್, ಮುತ್ತೊಂದುಲ್ಲೆರ್. ತುಲೆ ಒಂತೆ ಹದಾ ಬುಲೆತ್, ಮಸ್ತ್ ಬುಲೆತ್ಲತ್ ಮಸ್ತ್ ಲತ್ತ್ ಲತ್ತ್ ತಪ್ಪು ದೆತ್ತೊಂಡ. ಇಂಚ ನುಗ್ಗೆ ಸೊಪ್ಪುದ ಗಿಡ ತೋಜ್ಪಾವೊಂದುಲ್ಲೆ. ಈ ಗಿಡಟ್ ಎಲ್ಯ ಗಿಡಟೆ ಹೈಬ್ರಿಡ್ ಉಂದು ನುಗ್ಗೆದ ಕೋಡ ಆಪುಂಡು. ಇಂಚಿಡ್ ತುಲೆ ಅಕ್ಕ ಪೂರ ತಪ್ಪುನ್ ಪೂರ ದೆಕ್ಕದ್ ಅವೆನ್ ಇಂಚ ತುಂಡು ಮಲ್ತೊಂದುಲ್ಲೆರ್. ತುಂಡು ಮಲ್ತುದು ಐಕೊಂತೆ ನೀರ್ ಪಾಡೊಂಡೆರ್. ಸುಮಾರು ತಪ್ಪು ದೆತ್ತೊಂಡ ಅಂಚಾದ್ ಒಂಜಿ ಲೀಟರ್ ದಾತ್ ನೀರ್ ಪಾಡುಂಡ. ಅಂಚನೆ ಸಕ್ಕರೆ ನಿಕ್ಲೆ ಏತ್ ಬೋಡು ಚೀಪೆ ಆತ್ ಬೋಡಾಂಡ ಬೆಲ್ಲಲ ಪಾಡೊನೊಲಿ. ಐಕ್ ಚೂರು ಜೀರಿಗೆದ ಪೊಡಿ ಪಾಡ್ದ್ ಉಂದೆನ್ ಶೋಕು ಇಂಚ ಪೊಜೆಂಕೊಡು ಪುರ್ಂಚೊಡು. ಪುರ್ಂಚಿದ್ ಅವೆನ್ ನಮ ಅರಿಪೊಡು. ಈ ತಪ್ಪುದ ಯಾನ್ ಪುದರ್ ಪಂತಿಜಿ. ಈ ತಪ್ಪುದ ಪುದರ್ ಮುಜತ್ತ ತಪ್ಪು ಅತ್ತಂಡ ಕೂರ್ಮ ತಪ್ಪು ಅಂದ್ ಪನ್ಪೆರ್. ಮಸ್ತ್ ತಂಪು, ಮಸ್ತ್ ಹೀಟ್ ಆದಿತ್ತಂಡ ನಿಕ್ಲೊಂದು ಒಂಜಿ ರಡ್ಡ್ ಗ್ಲಾಸ್ ಪರಂಡ ಮಸ್ತ್ ದೇಹಕ್ಕೆ ತಂಪಾಪುಂಡು. ಒಂಜಿ ಲೋಟೆ ನೀರುಡು ಒಂಜಿ ಬೊಂಡದಾತ್ ಪವರ್ ಉಂಡು. ತುಲೆ ಉಂದು ನ್ಯೋಲಿ ನ್ಯೋಲಿ ಉಂಡು. ಉಂದು ನಮ್ಮ ಜ್ಯೂಸ್ ಪರ್ನಗ ಒಂಥರ ನ್ಯೋಲಿ ತಿಕ್ಕೊಂಡು. ಆಂಡ ಉಂದು ಬಾರಿ ಎಡ್ಡೆ. ಬೆರಿ ಬೇನೆ ಇತ್ತಂಡ ಅತ್ತಂಡ ಅಸಿಡಿಟಿ ಪ್ರಾಬ್ಲಮ್ ಇತ್ತಂಡ ದೇಹ ಉಷ್ಣ ಆಂಡಲ ಉಂದು ಮಸ್ತ್ ಎಡ್ಡೆ. ನಿಗಲ ಈ ವಿಡಿಯೋ ಇಷ್ಟ ಆಂಡ ಆಯ್ನಾತ್ ಶೇರ್ ಮಲ್ಪುಲೆ, ಮಾತಾ ಜನಕ್ಲ ಗೊತ್ತಾವಡ್ ಈ ತಪ್ಪುದ ಬಗ್ಗೆ. ಅಂಚನೆ ನಮ್ಮ ಇಲ್ಲಡಗ ಬಿಸಲೆ ಮಾರೊಂದು ಒಂಜಿ ಅಜ್ಜೆರ್ ಬತ್ತೆರ್. ಅಂಚ ಅವೆಲ್ಲ ನಿಕ್ಲೆ ತೋಜ್ಪಾವೊಂದುಲ್ಲೆ. ಎಂಕುಲು ನಲ್ತೆ ಒಂಜಿ ರಡ್ಡ್ ಬಿಸಲೆ ದೆತ್ತೊಂಡ. ಆರ್ ಪಾಪ ತುಂಬೊಂದು ಇಲ್ಲಡೆ ಬತ್ತೆರ್, ಮಸ್ತ್ ಪ್ರಾಯದಾರ್. ಅಂಚ ಒಂಜಿ ರಡ್ಡ್ ಬಿಸಲೆ ದೆತ್ತೊಂಡ. ಮಣ್ಣದ ಬಿಸಲೆ ಮಸ್ತ್ ಎಡ್ಡೆ ಆಪುಂಡು ಕಜಿಪು. ಕೋರಿ ಮೀನಂತೂ ಸೂಪರ್ ಆಪುಂಡು ನೆಟ್ಟ್ ಮಲ್ಪರೆಗ್. ಉಂದು ರಡ್ಡ್ ಬಿಸಲೆ ದೆತ್ತೊಂದು ಯಾನ್ ಫಸ್ಟ್ ಉಂದೆನ ಕಣೆಪೊಡು ನಮ. ಬೊಕ ಪೊಸತ್ ಬಿಸಲೆನ್ ಇಲ್ಲದುಲೈ ಕೊನೊರೆ ಬಲ್ಲಿ ಪನ್ಪೆರ್. ಅಂಚ ಉಂದೆನ್ ಶುರುಕ್ ಯಾನ್ ತೆಪ್ಪಿ ಪಾಡ್ದ್ ಉಲೈಗ್ ಅವೆನ್ ಕಣೆಪೊಡು. ಇಜಿಂಡ ಐಟ್ ಕಜಿಪು ಮಲ್ತಂಡ ಒಂಥರ ಪಜ್ಜಿ ವಾಸನೆ ಬರ್ಪುಂಡು. ನೆತ್ತ ಇಂಚ ತುಲೆ ಒಂಜಿ ರಡ್ಡ್ ತಿಪ್ಪಿನ ಪಾಡ್ದ್ ಐತ ಉಲೈ ಬೊಕ್ಕ ಈ ಬಿಸಲೆನ್ ಯಾನ್ ದಿಕ್ಕೆಲ್ದ ಮಿತ್ತ್ ದೀದ್ ಅವೆನ್ ಶುರುಕು ಕಣೆಪೊಡು. ಬೊಕ್ಕ ಕಣೆತ್ ಆಕಿನ ನಮ ಇಲ್ಲದುಲೈ ಕೊನೊದು ಪೋಲಿ. ಉಂದು ರಡ್ಡ್ ಸೈಡ್ಲ ಶೋಕು ಕಾಯಿಗಿನ ನಮ ಐಕ್ ತೆಲಿ ದೀದ್ ಕೊದ್ಯವೊಡು. ನಿಕ್ಲೆಗ್ ಈ ಎನ್ನ ವಿಡಿಯೋ ಇಷ್ಟ ಆಂಡ ಆಯ್ನಾತ ಜನಕ್ ಶೇರ್ ಮಲ್ಪರೆ ಮರಪೊಡ್ಚಿ. ನನ್ನಲ ಸಬ್ಸ್ಕ್ರೈಬ್ ಮಲ್ದೆ ಇಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ನಮ ಮಸ್ತ್ ಕೆಲವೊಂಜಿ ಪ್ರಾಡಕ್ಟ್ಸ್ ಪೂರ ಇಲ್ಲಲೆ ಮಲ್ತ್ ಕೊರ್ಪ. ಮೆತ್ತೆದ ಮರ್ದ್, ಪೆದ್ಮೆದಿ ಮರ್ದ್, ಹೈಜಿನಿಕ್ ಆದೆ ತುಪ್ಪ ಪಾಡ್ದೆ ಉಂದೆನ್ ಪೂರ ಮಲ್ತ್ ಕೊರೊಂದುಲ್ಲ. ನಿಕ್ಲೆ ಬೋಡಿತ್ತಂಡ ಎನ್ನ ವಾಟ್ಸಪ್ ನಂಬರ್ಗ್ ವಾಟ್ಸಪ್ ಮಲ್ಪುಲೆ. ನಿಕ್ಲೆ ಇಲ್ಲಡೆ ಕೊರಿಯರ್ ಕೂಡ ಮಲ್ಪುವ ಎಂಕುಲು.
ಕೆಲವೊಂಜಿ ಆರೋಗ್ಯದ ಸಮಸ್ಯೆಗ್ ನಮ್ಮ ಪ್ರಕೃತಿಡೆ ಮರ್ದ್ ಉಂಡು. ನಮ್ಮ ಹಿರಿಯರು ಮಾತ ಅವೆನೆ ಗಲಸೊಂದಿತ್ತೆರ್. ಈ ಮಾಹಿತಿನ ನಿಗುಲು ಆಯಿನಾತ್ ಜನಕ್ ಶೇರ್ ಮಲ್ಪುಲೆ, ಮಾತೆರೆಗ್ಲಾ ಗೊತ್ತಾವಡ್. ಇಂಚಿನನೆ ನನೊಂಜಿ ವಿಡಿಯೋದೊಟ್ಟು ತಿಕ್ಕುಗ. ಸೊಲ್ಮೆಲು.